ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಬೆಳಗಿನ ಏಳು ಇಪ್ಪತ್ತು ಇವತ್ತು ಇವತ್ತು ಲೇಟಾಗಿ ಎದ್ವಿ. ಯಾಕಪ್ಪ ಅಂದರೆ ಇವತ್ತು ಕಾವೇರಿ ಡ್ಯೂಟಿ ಇಲ್ಲ, ಸೊ ಹೀಗಾಗಿ ಸ್ವಲ್ಪ ಆರಾಮಾಗಿ ಎದ್ವಿ. ಈಗ ಯಾಕೆ ಬೆಳಗ್ಗೆ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡ್ಯಾನಂದರೆ ನಿಮ್ಗೆ ಹೊರಗಡೆದು ಸುಂದರವಾದ ವ್ಯೂ ತೋರಿಸ್ಬೇಕಾಗೈತೆ ನಾನು, ಅದಕ್ಕೋಸ್ಕರ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರ್ರಿ ತೋರಿಸ್ತೇನೆ ನೋಡ್ರಿ ಯಾವ ರೀತಿ ಐತಿ ಪ್ರಕೃತಿ ಅಂಥೇಳಿ. ತುಂಬ ಅಂದರೆ ತುಂಬ ಇಷ್ಟ ಆಯ್ತು ನನಗೆ, ಎದ್ದ ತಕ್ಷಣ ನೋಡಿ ಮನಸ್ಸಿಗೆ ಆನಂದ ಆಯ್ತು ಅಂತಲೇ ಹೇಳ್ಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ ಸ್ನೇಹಿತರೆ. ಸೊ ಟೈಮು ತೋರ್ಸಾಕತ್ತೆ ನಿಮ್ಗೆ ಏಳು ನಲ್ವತ್ತು ಆಗ್ತಾ ಬಂತು. ಒಂದು ಹತ್ತು ನಿಮಿಷ ಮುಂದೆ ಐತಂದ್ರೂ ಏಳುವರೆ ಆಗ್ತಾ ಬಂತು. ಸೊ ಏಳುವರೆ ಆದ್ರೂ ಹೆಂಗೈತಿ ವ್ಯೂ ನಿಮ್ಗೆ ತೋರಿಸ್ತೀನಿ, ಬರ್ರಿ. ಹೇಳಿದೆ ಜಸ್ಟ್ ಎದ್ದೆ ಅಂತ. ನೋಡ್ರಿ ಸ್ನೇಹಿತರೆ, ಎಷ್ಟು ಮಸ್ತ್ ಐತಂತ ಹೇಳಿ. ಇದು ನನ್ನ ಮನೆ ಮುಂದಿನ ದೃಶ್ಯ ನೋಡ್ರಿ. ಮಂಜು ಇಬ್ಬನ್ನಿ ಎಷ್ಟು ಚಂದ ಬಿದ್ದೈತಂದ್ರೆ ನೋಡ್ತಾ ಇರ್ಬೋದು ನೀವು. ಫುಲ್ ಕವರ್ ಆಗೈತೆ ನೋಡ್ರಿ, ಏನೂ ಕಾಣಿಸ್ತಾ ಇಲ್ಲ ಎದುರುಗಡೆದು. ಎದುರುಗಡೆ ವ್ಯೂ ಅಂತೂ ನೀವು ನೋಡೇ ನೋಡಿರಿ ಸಾಕಷ್ಟು ಸರಿ. ಅದನ್ನೆಲ್ಲನೂ ಮುಚ್ಚಿಬಿಟ್ಟೈತೆ ಅಂತ ಹೇಳಿ ಮಂಜು ಅಷ್ಟೊಂದು ಆವರಿಸ್ಕೊಂಡೈತೆ ನೋಡ್ರಿ. ಎಷ್ಟು ಚಂದ ಕಾಣಕತ್ತೈತೆ ಅಂದ್ರೆ ಅಷ್ಟೊಂದು ಬ್ಯೂಟಿಫುಲ್. ನಿಮ್ಗೆ ಇದ್ರೊಳಗೆ ಎಷ್ಟು ಕ್ಲಿಯರ್ ಕಾಣಿಸ್ತೈತೆ ಗೊತ್ತಿಲ್ಲ, ಮಸ್ತ್ ಐತೆ ಬಿಡ್ರಿ.
ಸ್ನೇಹಿತರೆ, ಈ ವಿಡಿಯೋ ಹಳೇದಾದರೂ ಇದು ಅಪ್ಲೋಡ್ ಆಗಕತ್ತಿದ್ದು ಡಿಸೆಂಬರ್ ಹದಿಮೂರನೇ ತಾರೀಕು. ಸೊ ಡಿಸೆಂಬರ್ ಹದಿಮೂರಕ್ಕೆ ನನ್ನ ತಂಗಿಯಾದ ಭೂಮಿಕಾಳ ಹುಟ್ಟುಹಬ್ಬ. ಅದಕ್ಕೋಸ್ಕರ ಎಲ್ಲರೂ ವಿಶ್ ಮಾಡಿರಿ, ಆಶೀರ್ವಾದ ಮಾಡಿರಿ ಅಂತ ಕೇಳ್ಕೊಳ್ತೀನಿ. Wish you a very happy birthday Bhoomika. ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿನ್ನೆಲ್ಲ ಕನಸುಗಳ ನನಸಾಗಲಿ. ಭಗವಂತ ಆಯಸ್ಸು, ಆರೋಗ್ಯ, ಅಂತಸ್ತು, ಸಂತೋಷ, ಸುಖ, ಸಮೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. Wish you a very happy birthday.
ಎಷ್ಟು ಮಸ್ತ್ ಐತೆ ನೋಡ್ರಿ ಸ್ನೇಹಿತರೆ ವ್ಯೂ. ಮಂಜುಳ ಅವ್ರ ಮನೆ, ಮಂಜುಳ ಅವ್ರು ಇಲ್ಲ, ಊರಿಗೆ ಹೋಗ್ಯಾರ. ಸೊ ಯಾರೂ ಇಲ್ಲ ಅವ್ರ ಮನ್ಯಾಗ.
ತೋಟ ನೋಡ್ರಿ, ಕಸ ಆಗೈತಿಲ್ಲ, ಎಲ್ಲ ಕಸ ತೆಗಿಬೇಕು ಇದನ್ನು. ಟೊಮೆಟೊ ನಿನ್ನೆ ಸಾಕಷ್ಟು ಹಣ್ಣಾಗಿತ್ತು, ಬಿಡಿಸೀನಿ. ಇಲ್ಲಿ ಒಂದೆರಡು ಅದಾವೆ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಅವು ಇನ್ನೊಂಚೂರು ಹಣ್ಣಾಗಲಿ ರೆಡ್ ಆಗಲಿ ಅಂತ ಬಿಟ್ಟೆ, ನೋಡ್ತಾ ಇರ್ಬೋದು. ಏನಿಲ್ಲಂದರೂ ಹತ್ತತ್ರ ಒಂದು ಹಾಫ್ ಕೆ ಜಿ ಮೇಲಿನ ಟೊಮೆಟೊ ತೆಗ್ದೀವಿ ನಾವು ಈಗ ಇದ್ರಾಗಿಂದ. ಆಮೇಲೆ ಕಾಯಿ ಟೊಮೆಟೊ ಅಂತೂ ಲೆಕ್ಕ ಇಲ್ಲ, ಅಷ್ಟೊಂದು ತೆಗೆದು ಚಟ್ನಿ ಎಲ್ಲ ಮಾಡೀವಿ. ಈಗ ಹಣ್ಣಾಗಕತ್ತವು. ಆಮೇಲೆ ಹೂವು ನೋಡ್ರಿ, ಎಷ್ಟೊಂದು ಹೂವು ಬಿಟ್ಟಾವ ಇವತ್ತು, ದಾಸಾಳ ಹೂವು. ಸೊ ಇಲ್ಲಿ ಒಂದು ಐತಿ, ನೋಡ್ತಾ ಇರ್ಬೋದು. ಅಂದಹಾಗೆ ಇವತ್ತು ಸೋಮವಾರ, ಸೊ ಪೂಜೆಗೆ ಹೂವಂತೂ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು. ಇದು ಒಂಥರ ಶೋ ಹೂವು. ಇದು ಹೇಳಿದೆ ನಿಮಗೆ ಮಂಜುಳಾ ಅವ್ರು ಕೊಟ್ಟಿದ್ದಂತೆ. ಸೊ ನೋಡ್ರಿ ಇದ್ರಾಗ ಎಷ್ಟು ಚಂದ ಹೂವು ಆಗ್ಯಾವ. ಎದ್ಲ ನೋಡ್ರಿ ಕಾವೇರಿನೂ ಎದ್ಲ. ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಈ ಕಡೆ ಜೀರಿಗೆ ನೀರು ಕುದಿಯೋಕೆ ಇಟ್ಟಿದ್ದೆ, ಈ ಕಡೆ ಹಾಲು ಇಟ್ಟಿದ್ದೆ. ಹಾಲು ಕಾದವು ಇಳಿಸೀನಿ. ಈಗ ಚಹಾ ಮಾಡೋನು.
ಕಾಕಾರು ಇದ್ರಂದ್ರೆ ಲಘು ಹೋಗ್ಬಿಡ್ತಾರೆ, ಸ್ವಲ್ಪ ಚಾ ಇಟ್ಟರೆ ಚಾರ ಕುಡಿತಾರೆ. ಅದಕ್ಕೆ ಇದಂತೂ ಜೀರಿಗೆ ನೀರು ಕುದೀಲಿ ಇನ್ನೊಂಚೂರು, ಆಮ್ಯಾಗೆ ಸೋಸ್ ಸೋಸ್ಕೋತೀನಿ. ಇದು ನಂಗೆ ಇಲ್ಲೇ ಒಬ್ಬರ ಕರಿಬೇವು ತಂದು ಕೊಟ್ಟಿದ್ರು ನಿನ್ನೆ. ಅಂದ್ರೆ ಭಾಳಷ್ಟು ಒಯ್ತಾ ಇದ್ರೆ ಅಕ್ಕ ಕರಿಬೇವು ಬೇಕನ್ನ ತಗೋ ನೋಡಿಲ್ಲಿ ಚಲೋ ಐತೆ ಅಂತ ಕೊಟ್ಟ ತಮ್ಮ ಅವ. ನಾನು ಅದನ್ನು ಸ್ವಚ್ಛಕ್ಕೆ ತೊಳೆದಿಟ್ಟಿದ್ದೆ ರಾತ್ರಿ, ಈ ಥರ ನೀರು ಬಸಿಲಿ ಅಂತ. ಈ ಥರ ತೊಳೆದನ ಈ ಥರ ನೀರು ಬಸಿದ ಮೇಲೆ ನಾನು ಇದನ್ನು ಎತ್ತಿಟ್ಕೋತೀನಿ ಫ್ರಿಜ್ನಾಗ ಯಾವಾಗಲೂ. ಇನ್ನು ಫ್ರಿಜ್ನಾಗ ಇಡ್ಬೇಕು ಇದನ್ನು. ಸರಿ ಸ್ನೇಹಿತರೆ, ನೋಡೋಣ ಇವತ್ತಿನ ದಿವಸ ಹೆಂಗೆ ಹೋಗೈತಂತ. ನೀವಂತೂ ನಮ್ಮ ಜೊತೆಗಿರ್ರಿ. ಯಾವಾಗ ಸಾಧ್ಯ ಅವಾಗ ಒಂದು ಸ್ವಲ್ಪ ವಿಡಿಯೋ ತೊಗೊಳಕತ್ತೀನಿ. ಫೋನ್ ಯಾವಾಗ ಆರಾಮ ಇರ್ತೈತಿ ಯಾವಾಗ. ಸೊ ಸಪೋರ್ಟ್ ಮಾಡಿರಿ ಅಂತ. ಇನ್ನೊಂದು ಸ್ವಲ್ಪ ದಿವಸ ಚೇಂಜ್ ಮಾಡ್ತೀನಿ, ಯಾಕಂದ್ರೆ ನನಗೂ ಅನುಕೂಲ ಆಗೋಲ್ತ ಚೇಂಜ್ ಮಾಡೋಕ್ಕೆ. ಆಮ್ಯಾಗ ಇನ್ನೊಂದು ಮುಖ್ಯವಾದ ವಿಷಯನೂ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು. ಅದನ್ನು ಕೂಡ ನಾನು ಅಂದ್ಕೊಂಡಿದ್ದಿಲ್ಲ, ಅದು ಕೂಡ ನಡೆದು ಹೋತು. ಅದನ್ನು ಕೂಡ ಸಹಿಸ್ಕೊಳಕ್ಕಾಗವಲ್ತಾಗೈತೆ ನನಗೆ. ಮತ್ತು ಅದನ್ನು ಸರಿಪಡಿಸುವಂಥ ದಾರಿನೂ ಸಿಗುವಲ್ತಾಗೈತಿ. ಭಾಳ ಅಂದ್ರೆ ಭಾಳ ಒಂಥರ ಜೀವನದ ಮೇಲೆ ಬೇಜಾರಾಗೈತೆ ಅಂತ ನಾನು ಹೇಳ್ಬೋದು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು ಮುಂದೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ ಸ್ನೇಹಿತರೆ. ಎಲ್ಲರಿಗೆ ಶುಭೋದಯ. So have a good day ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ.
Welcome back. ನೋಡಿದ್ರಲ್ಲ ಎಷ್ಟು ಮಸ್ತ್ ಇತ್ತು ಅಂಥೇಳಿ. ಏಳುವರೆ ಆಗ್ತಾ ಬಂದ್ರೂ ಕೂಡ ಅಷ್ಟೊಂದು ಮಂಜು ಇಬ್ಬನಿ ಇತ್ತು. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತೈತ್ರಿ ಸೀನ್ರಿ ಅಂತೂ ಸೂಪರಾಗಿತ್ತು. ಮತ್ತು ಈಗ ಹೆಂಗೈತಪ್ಪ ಅಂತಲೂ ತೋರಿಸ್ತೇನೆ, ಯಾಕಂದ್ರೆ ಫುಲ್ ಕವರ್ ಆಗಿತ್ತದ. ಈಗಂತೂ ಸಖತ್ತಾಗಿ ಕಾಣಿಸ್ತಾ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಿಮ್ಗೆ. ಮತ್ತು ಹೇಳಿದೆ ಕಾವೇರಿಗೆ ರಜೆ ಐತಂತ. ಕಾವೇರಿಗೆ ರಜೆ ಇಲ್ಲ, ಆ್ಯಕ್ಚುಲಿ ರಜೆ ಮಾಡಿದಾಳಾಕಿ. ಯಾಕಂದ್ರೆ ಯಾಕಂತ ನಿಮ್ಗೆ ಗೊತ್ತಿರ್ಬೋದು, ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರ್ತೈತಿ ಆಕಿ ಅದಕ್ಕೋಸ್ಕರ ರಜೆ ಮಾಡ್ತಾಳ ಅಂಥೇಳಿ. ನಾನು ಕೂಡ ಈಗ ರೆಡಿ ಆಗೇನಿ, ಇಬ್ಬರು ಸೇರಿ ನಾವು ಹೋಗ್ತಾ ಇದ್ದೀವಿ. ಯಾವುದಕ್ಕೆ ಅನ್ನೋದು ನಿಮಗೆ ಗೊತ್ತೈತಿ, ನನ್ನ ರೆಗ್ಯುಲರ್ ವ್ಯೂವರ್ ಆದ್ರೆ ಅವ್ರಿಗೆಲ್ಲ ಗೊತ್ತೈತಿ. ಯಾಕಂದ್ರೆ ನಾನು ಅದನ್ನ ಈಗ ಮತ್ತೆ ಹೇಳಂಗಿಲ್ಲ, ಸ್ವಲ್ಪ ಸಮಸ್ಯೆ ಬರಾಕತ್ತಾವು ಹಂಗೆ ಹೇಳಿದ್ದಕ್ಕೆ, ಅದಕ್ಕೋಸ್ಕರ ನಾ ಹೇಳಂಗಿಲ್ಲ. ಗೊತ್ತಿರೋರಿಗೆ ಗೊತ್ತಿರ್ತೈತೆ ಅಂದ್ಕೊಳ್ತೀನಿ. ಸೊ ಅಷ್ಟು ಗೊತ್ತಿದ್ರೆ ಸಾಕು. ಅದು ಆದ ನಂತರ ಕೆಲಸ ಮುಗಿದಾದ ನಂತರ ಸ್ವಲ್ಪ ಮಾರ್ಕೆಟಿಗೆ ಹೋಗೋದೈತಿ, ಕೆಲವೊಂದು ಥಿಂಗ್ಸ್ ಬೇಕಾಗ್ಯಾವ ನನಗೆ, ಹೀಗಾಗಿ ಮಾರ್ಕೆಟಿಗೂ ಹೋಗೋದೈತಿ. ಸೊ ಇವತ್ತು ಹೋಲ್ ಡೇ ಏನೆಲ್ಲ ಆಗ್ತೈತಿ ನಿಮ್ಮ ಜೊತೆ ನಾನು ಶೇರ್ ಮಾಡೋಕಿದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಭಾಳ ಇಂಪಾರ್ಟೆಂಟ್ ಐತಿ, ನಿಮ್ಗೆ ಗೊತ್ತನ ಐತಿ. ಯಾಕಪ್ಪ ಅಂತಂದ್ರೆ ಮೊಬೈಲ್ ಅಂತೂ ಕೈ ಕೊಟ್ಟೈತಿ, ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟು, ಲೈಕು, ಎಲ್ಲರೊಂದಿಗೆ ಶೇರಿಂಗು ತುಂಬ ಅಂದ್ರೆ ತುಂಬ ಇಂಪಾರ್ಟೆಂಟ್ ಐತಿ. ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ, ಎಷ್ಟು ಜನ ನೋಡ್ತೀರಿ, ಎಷ್ಟು ಲೈಕ್ಸ್ ಕೊಡ್ತೀರಿ, ಎಷ್ಟು ಜನರಿಗೆ ನೀವು ಶೇರ್ ಮಾಡ್ತೀರಿ ನನ್ನ ವಿಡಿಯೋನ, ಅದ್ರ ಮೇಲೆನೂ ಕೂಡ ನನ್ನ ವಿಡಿಯೋ ವೈರಲ್ ಆಗೋದಕ್ಕೆ ಕಾರಣ ಇರ್ತೈತಿ. ಸೊ ಅದಕ್ಕೋಸ್ಕರ ಆದಷ್ಟು ಎಲ್ಲರೂ ನೋಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಟೈಮು ಯಾಕೋ ಸ್ವಲ್ಪ ಸರಿನೂ ಇಲ್ಲ ಅನ್ಸಾಕತೈತಿ ನನ್ನ ಇದಕ್ಕೆ. ಯಾಕಂದ್ರೆ ಸ್ನೇಹಿತರೆ, ನಿಮಗಂತೂ ಗೊತ್ತೈತಿ, ಫೋನ್ ಅಂತೂ ಸುಮ್ ತುಂಬಾ ಪ್ರಾಬ್ಲಮ್ ಆಗೈತಿ. ಮತ್ತು ಅದನ್ನು ತೊಗೊಳ್ಳೋ ಅಷ್ಟು ಈಗ ಸದ್ಯಕ್ಕೆ ನನಗೆ ಅಷ್ಟೊಂದು ಶಕ್ತಿ ಇಲ್ಲ. ಅದ್ರೊಳಗೆ ನಾನು ಹೆಂಗಾರ ಮಾಡಿ ಏನೋ ಗುದ್ದಾಡಕತ್ತಿದ್ದೆ. ಮೊನ್ನೆ ದಿವಸ ಹೇಳಿದೆ, ಮಗಳ ಬರ್ತ್ಡೇಗೆ ನಾವು ಜ್ಯುವೆಲ್ರಿ ಶಾಪಿಗೆ ಹೋದಾಗ ನನಗೊಂದು ಕಾಲ್ ಬಂತು ಅಂಥೇಳಿ. ಹೌದು, ಕಾಲ್ ಬಂತು. ಯಾರ್ದಪ್ಪ ಅಂತಂದ್ರೆ ಫೈನಾನ್ಸಿಂದ. ನಾ ಏನು ಕಾರ್ ಲೋನ್ ಮಾಡಿದ್ದೆ ಅಲ್ಲ, ಆ ಫೈನಾನ್ಸಿಂದ ನನಗೆ ಕಾಲ್ ಬಂತು. ಏನಪ್ಪ ಅಂದ್ರೆ ನನ್ನ ಗಾಡಿ ತೊಗೊಂಡು ಹೋಗ್ತಾ ಇದ್ದಾರೆ ಅಂಥೇಳಿ. ನಮ್ಮ ಮನೆ ಹತ್ರ ಆಲ್ರೆಡಿ ಹೋಗಿಬಿಟ್ಟಿದ್ರು ಅವರು, ಮತ್ತು ಗಾಡಿನೂ ತೊಗೊಂಡು ಹೋಗ್ಯಾರ ಸ್ನೇಹಿತರೆ. ಯಾಕಂದ್ರೆ ಏನು ಟರ್ಮ್ ಇರ್ತೈತಿ, ನಾವು ಏನು ಪೀರಿಯಡ್ ಮಾಡಿರ್ತೀವಿ ಲೋನಿಂದ, ಆ ಟರ್ಮ್ ಅಂದ್ರೆ ಅವಧಿ ಮುಗ್ದೈತಿ, ಬಟ್ ಲೋನ್ ಕಂಪ್ಲೀಟ್ ಆಗಿಲ್ಲ, ಲೋನ್ ಬ್ಯಾಲೆನ್ಸ್ ಉಳ್ದೈತಿ, ಇನ್ನೂ ಒಂದೂವರೆ ಲಕ್ಷ ಮೇಲೆ ಐತಿ. ಸೊ ಹೀಗಾಗಿ ಈಗಂತೂ ಬಿಸ್ನೆಸ್ ಇಲ್ಲ, ಆದ್ರೆ ಕೊರೋನಾ ಟೈಮ್ನಾಗ ಸ್ವಲ್ಪ ಬ್ಯಾಲೆನ್ಸ್ ಉಳೀತು. ಅದಕ್ಕೋಸ್ಕರ ಇನ್ನೂ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಇನ್ನೂ ಬ್ಯಾಲೆನ್ಸ್ ಉಳ್ದೈತಿ. ನಮ್ಗೆ ಅವರು ಒಂದೆರಡು ಸಲ ವಾರ್ನಿಂಗು ಮಾಡಿದರು, ಆದಷ್ಟು ಬೇಗನೆ ಇದನ್ನು ಮಾಡಿರಿ, ಇಲ್ಲಾಂದ್ರೆ ಇದಾಗ್ತೈತಿ ಅಂಥೇಳಿ. ಬಟ್ ನೋಟಿಸು ಬಂದಿತ್ತು, ಒಂದು ಸರಿ ಹೇಳಿದ್ದೆ ನಿಮ್ಗೆ, ಮತ್ತು ಒಯ್ತೀವಿ ಅಂತಲೂ ಹೇಳಿದರು, ಅದನ್ನೂ ಹೇಳಿದ್ದೆ ನಿಮ್ಗೆ. ಬಟ್ ನಾವಂತೂ ನನ್ನ ಪರಿಸ್ಥಿತಿ ಅಂತೂ ಗೊತ್ತನೇ ಐತಿ, ಏನು ಮಾಡಬೇಕಪ್ಪ ಏನು ಮಾಡಬೇಕಪ್ಪ ಅಂತಂದು ಗುದ್ದಾಡೇ ಗುದ್ದಾಡ್ತೀನಿ. ಇದ್ದಿದ್ರೊಳಗೆ ಒಂದು ಟೆನ್ ತೌಸಂಡ್ ಹೀಗೆಲ್ಲ ಕಟ್ಕೊತ ಬಂದಿದ್ದೆ. ಬಟ್ ಅದು ಇನ್ನೂ ಭಾಳನ ಬ್ಯಾಲೆನ್ಸ್ ಇರೋದ್ರಿಂದ ಅವರು ಮೊನ್ನೆ ದಿವಸ ಬಂದು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೇಳೇನೇ ಇಲ್ಲ, ನನ್ನ ಗಾಡಿ ಕಾರನ್ನು ತೊಗೊಂಡು ಹೋಗಿಬಿಟ್ರು. ಅದು ಅವತ್ತಿನ ದಿವಸ ಇಷ್ಟು ಅಪ್ಸೆಟ್ ಆಗಿದ್ದೆ ಅಂದ್ರೆ ನಾನು ಎರಡು ಮೂರು ದಿವಸ ಒಂಥರ ಡಿಪ್ರೆಷನ್ಗೆ ಹೋದೆ ಅಂತಲೇ ಹೇಳಿದೆ ಎಲ್ಲ ನಿಮ್ಗೆ. ಮತ್ತು ಮಗಳ ಬರ್ತಡೇಗೂ ಹೋಗಲಿಲ್ಲ ನಾನು, ಆಕೆ ಏನು ಅಂದ್ಕೊಂಡ್ಲು ನನಗೆ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಒಂದ್ರ ಮೇಲೆ ಒಂದು ಬಂದ್ರೆ ಅದನ್ನು ಹೆಂಗೆ ಸ ತಡ್ಕೊಳ್ರಿ, ಒಳ್ಳೇದಾಗ್ತೈತಿ ಒಳ್ಳೇದಾಗ್ತೈತಿ ಅಂತ ಹೇಳ್ತೀರಿ. ಅದಕ್ಕೊಂದು ಲಿಮಿಟ್ ಅಂತ ಇರ್ತೈತಲ್ಲ, ನಾನು ಎಷ್ಟಂತ ಸಹಿಸ್ಕೊಳ್ಳಿ ಅಂತ ಅನಿಸ್ಬಿಟ್ಟೈತೆ ನೋಡಿರಿ ಸ್ನೇಹಿತರೆ. ನಾನು ಇಷ್ಟು ವರ್ಷ ಸೇ ಜಾಬ್ ಮಾಡ್ಕೊಂಡು ಬಂದೆ, ಬಟ್ ಸೇವಿಂಗ್ಸ್ ಮಾಡಲೇನ ಇಲ್ಲ. ಯಾಕಂದ್ರೆ ಜವಾಬ್ದಾರಿ ಮೇಲೆ ಜವಾಬ್ದಾರಿ ಇದ್ವು. ನನ್ನ ಬಗ್ಗೆ, ನನ್ನ ಫ್ಯೂಚರ್ ಲೈಫ್ ಬಗ್ಗೆ ನಾನು ವಿಚಾರ ಮಾಡಲೇನೇ ಇಲ್ಲ. ಎಲ್ಲರೂ ಅದಾರ ಅನ್ನೋ ಒಂದು ಭರವಸೆ, ಏನೋ ಒಂದು ನಂಬಿಕೆ ಮೇಲೆ ನನಗೆ ಅದಾರ ಬಿಡು ಎಲ್ಲರೂ, ಎದಕ್ಕೆ ಬೇಕು ನನಗೆ ಸೇವಿಂಗ್ಸ್, ಈಗಿನ ಕಷ್ಟ ನೀಗ್ಸಿದ್ರೆ ಸಾಕಂತ ಎಲ್ಲನೂ ಖರ್ಚು ಮಾಡ್ಕೊತ ಬಂದೆ ಅಂತ ಹೇಳ್ಬೋದು. ಒಂದ್ರ ಮೇಲೆ ಒಂದು ಎಲ್ಲರನ್ನೂ ಉದ್ಧಾರ ಮಾಡ್ಕೊತ ಬಂದೆ ಅಂತಲೇ ಹೇಳ್ಬೋದು. ಬಟ್ ನನ್ನ ಲೈಫಲ್ಲೇ ನಾ ಫೇಲ್ ಆದ್ನೇನೋ ಅನ್ಸಾಕತ್ತೈತೆ ನೋಡಿರಿ ಸ್ನೇಹಿತರೆ.
ಸ್ನೇಹಿತರೆ, ಹೊರಗೆ ಹೋಗೋದಿತ್ತು ಹೇಳದೆ ನಿಮಗೆ, ಬಟ್ ಎಲ್ಲ ಅನ್ನೋದು ಅದು ನೀವು ತಿಳ್ಕೊಬೇಕಷ್ಟನ, ಹೇಳೋ ಹಾಗಿಲ್ಲ ನಾನು. ಹೀಗಾಗಿ ಹೋಗಿ ಬಂದ್ವಿ. ಸ್ವಲ್ಪ ಮಾರ್ಕೆಟ್ಗೇನು ಹೋಗಲಿಲ್ಲ, ಬರ್ತಾ ಸ್ವಲ್ಪ ಮೋರಿಗೆ ಹೋಗಿದ್ವಿ, ಮೋರ್ ಸೂಪರ್ ಮಾರ್ಕೆಟಿಗೆ. ಯಾಕಂದ್ರೆ ಹೋಗಲೇಬೇಕಾಗಿತ್ತು ನನಗೆ. ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆ ಬೇಕಾಗಿತ್ತು. ಕೊಬ್ಬರಿ ಎಣ್ಣೆ ಸ್ವಲ್ಪ ಇತ್ತು ಮನೆಯೊಳಗೆ. ಬಟ್ ನಾನೇನು ಮಾಡಕತ್ತೀನಪ್ಪ ಅಂತಂದ್ರೆ, ಈಗ ನಮ್ಮ ಹೇರ್ ಫಾಲ್ ಸಮಸ್ಯೆ ಮತ್ತು ಒಂಥರ ಡ್ರೈ, ಈಗ ಈ ತಂಪಿಗಂತೂ ಇನ್ನೂ ಇದಾಗ್ತಾವೆ ಕೂದಲ. ಅದಕ್ಕೋಸ್ಕರ ನಾನು ಒಂಚೂರು ಮನ್ಯಾಗನ Herbal Oil ಮಾಡ್ಕೊಂಡ್ರಾಯ್ತು, ಇರುವಂಥ ಇಂಗ್ರೀಡಿಯೆಂಟ್ಸ್ಲೇ ನಾನು ಒಂಚೂರು
ಇರೋ ಕೊಬ್ಬರಿ ಎಣ್ಣೆನ ಇನ್ನೊಂಚೂರು ಬೆಟ್ರ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ಇವತ್ತು ನಾನು ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ನನಗೆ ಎಕ್ಸ್ಟ್ರಾ ಇನ್ನೂ ಕೊಬ್ಬರಿ ಎಣ್ಣೆ ಬೇಕಾಗಿತ್ತು. ಅದಕ್ಕೋಸ್ಕರ ಮೋರ್ಗೆ ಅಷ್ಟೇ ಹೋಗಿ ಬಂದ್ವಿ ರಿಟರ್ನ್. ಬಂದಾದ ನಂತರ ಈಗ ಕಾವೇರಿ ಬಟ್ಟೆ ತೊಳಿತಾ ಇದ್ದಾಳೆ ಹೊರಗಡೆ. ನಾನೇನು ಮಾಡ್ತೀನಪ್ಪ ಅಂತಂದ್ರೆ hairoil ಮಾಡ್ತೀನಿ. ಸೊ ಹೇರ್ ಆಯಿಲಿಗೆ ನೋಡ್ರಿ, ಇಲ್ಲಿ ಕಬ್ಬಿಣದ ಪಾತ್ರೆ ಇಟ್ಟೀನಿ ಬಾಳ್ಗಿನ ಒಲೆ ಮೇಲೆ. ಈಗೇನು ಮಾಡ್ಬೇಕಂತ ಇದ್ರೊಳಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ಇದ ಅಂತಲ್ಲ, ನೀವು ಯಾವುದಾದ್ರೂ ಕೊಬ್ಬರಿ ಎಣ್ಣೆ ತೊಗೊಳ್ರಿ. ಬಟ್ ನಾವು ರೆಗ್ಯುಲರಾಗಿ ಯೂಸ್ ಮಾಡೋದು ಇದ ಕೊಬ್ಬರಿ ಎಣ್ಣೆ, ಅದಕ್ಕೆ ಇದೇ ಕೊಬ್ಬರಿ ಎಣ್ಣೆನ ನಾನು ಯೂಸ್ ಮಾಡತ್ತೀನಿ. ನೀವು ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಮಾಡ್ಕೋರಿ. ಅಕಸ್ಮಾತ್ ಯಾರಾದರೂ ಈ ಥರ ಹೇರ್ ಆಯಿಲ್ನ ಮನ್ಯಾಗ ಮಾಡ್ಕೋಬೇಕು ಅನ್ನೋರಿದ್ರೆ, ಹೇಗೂ ಮಾಡ್ತಾಯಿದ್ದೆ, ಎಲ್ಲರ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು, ಯೂಸ್ ಆಗ್ಬೋದಲ್ಲ ಅಂತ ಹೇಳಿ ಅದಕ್ಕೋಸ್ಕರ. ಇದು ಇರೋದಕ್ಕಿಂತ ಮುಂಚಿಂದ ಇದು ಇದು ಒಂಚೂರು ಗಟ್ಟಿಯಾಗಿತ್ತು ತಂಪಿಗೆ, ಹಿಂಗಾಗಿ ಹಂಗೆ ಇಟ್ಬಿಟ್ಟಿದ್ವಿ. ಈಗ ಬಿಸಿನೀರೊಳಗೆ ಇಟ್ಟಿದ್ದೆ, ಮತ್ತು ಯಾಕೆ ವೇಸ್ಟ್ ಮಾಡ್ಬೇಕಂತ ಹೇಳಿ. ಸೊ ಕರ್ಗಿತ್ತು, ಅದು ಸ್ವಲ್ಪ ಹಾಕ್ಕೊಂಡೆ. ಆಮೇಲೆ ಸ್ನೇಹಿತರೆ, ಇದೇನೋ ಒಂದು ಬಾಟ್ಲ್ ತೊಗೊಂಡು ಬಂದೀನಿ, ಇದನ್ನು ಒಂದು ಫುಲ್ ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ನೋಡಿರಿ, ಸೀಲ್ ಈಗ ಬಿಚ್ಚೀನಿ, ಹೊಸಾದು ನಿನ್ನೆ ತೊಗೊಂಡು ಬಂದಿದ್ದೆ. ಇದನ್ನು ಕೂಡ ಇಷ್ಟು ಹಾಕ್ಕೋತೀನಿ, ಯಾಕಂದ್ರೆ ಇವೆಲ್ಲ ಹಗಲೆಲ್ಲ ಮಾಡುವಂಥವಲ್ಲ, ಮತ್ತು ಇದಕ್ಕೆ ಬೇಕಾದಂಥ ವಸ್ತುಗಳು ನಮ್ಗೆ ಯಾವಾಗಲೂ ಹಗಲೆಲ್ಲ ಸಿಗ್ತಾವಂತನೂ ಅಲ್ಲ. ಸಿಕ್ಕಾಗ ಸ್ವಲ್ಪ ಮಾಡಿಟ್ಕೊಳ್ಳೋದು ಚಲೋ ಎಣ್ಣೆನ. ಏನು ಮಾಡೋದ್ರಿ, ಈಗ ನಾವು ಎಲ್ಲರೂ ಶಾಂಪೂ ಒಂದು ಹಾಕ್ಬಿಡ್ತೀವಿ. ಹೀಗಾಗಿ ಯಾವ ರೀಸನೋ ಗೊತ್ತಿಲ್ಲ, ಒಂದ್ಸಲ ನೀರು ನೀರಿನ ಎಫೆಕ್ಟ್ ಅಂತಾರೆ, ಒಂದ್ಸಲ ನಮ್ಮದು ಫುಡ್ಡದ್ದು ಇದು ಅಂತಾರೆ, ಒಂದ್ಸಲ ನಮ್ಮ ಸ್ಟ್ರೆಸ್ ಅಂತಾರೆ, ಒಂದೊಂದು ಸಲ ಏನಾಗ್ತೈತಿ ಕೊಬ್ಬರಿ ಎಣ್ಣೆ ಎಫೆಕ್ಟ್ ಅಂತಾರೆ, ಏನೋ ಪೊಲ್ಯೂಷನ್ ಅಂತಾರೆ, ಯಾವ್ದು ಗೊತ್ತಿಲ್ಲ. ಒಟ್ಟು ನಮಗೆ ಹೇರ್ ಫಾಲ್ ಆಗಾಕತ್ತಾವು, ಮತ್ತು ನಮಗೆ ಕೂದಲ ಒಟ್ಟು ನಮ್ಮ ಸಮಾಧಾನಕ್ಕರ ಚೆನ್ನಾಗಿರಲಿ ಅನ್ನೋ ಒಂದು ದೃಷ್ಟಿಯಿಂದ. ಮತ್ತು ಇದೇನು ಏನು ಇದರಿಂದ ಏನು ಸೈಡ್ ಎಫೆಕ್ಟ್ ಆಗಲ್ಲ, ಏನಾಗಲ್ಲಂಗಿಲ್ಲ. ಯಾಕಂದ್ರೆ ಒಂಥರ ಆಯುರ್ವೇದಿಕ್ ಅಲ್ರಿ ಇದು, ಹೀಗಾಗಿ ಯಾವುದು ಕೆಮಿಕಲ್ ಇರಂಗಿಲ್ಲ, ಏನು ಇರಂಗಿಲ್ಲ. ಹೇಳ್ತೀನಿ ನಿಮ್ಗೆ ಏನೇನು ಹಾಕ್ತೀನಪ್ಪ ಅಂಥೇಳಿ ತೋರಿಸ್ತೀನಂತ. ಈ ರೀತಿಯಾಗಿ ಮಾಡಿಟ್ಕೊಳ್ಳೋದು ಅಂಥೇಳಿ ಸ್ವಲ್ಪರ ಕೂದಲ ಸುಧಾರಿಸ್ಲಿ ಅಂತ ಹೇಳ್ಬಿಟ್ಟು, ಮತ್ತೇನಿಲ್ಲ ಸ್ನೇಹಿತರೆ. ಸೊ ಇದೊಂದು ಸ್ವಲ್ಪ ಐತಿ ಇದ್ರಾಗ ಇರಲಿ. ಇದಕ್ಕೆ ಉಳಿದಂಥ ಪದಾರ್ಥ ಏನೇನು ಹಾಕ್ಬೇಕನ್ನೋದು ನಾ ಹೇಳ್ತಾ ಹೋಗ್ತೀನಿ ನೋಡ್ರಿ ಸ್ನೇಹಿತರೆ. ಸ್ನೇಹಿತರೆ, ಈಗ ಮೊದಲಿಗೆ ಮೆಂತ್ಯ ನೋಡ್ರಿ. ಸೊ ಎಲ್ಲರಿಗೂ ನಾಲೆಜ್ ಐತಿ ಈಗ ಕೂದಲಿಗೆ ಮೆಂತ್ಯ ಎಷ್ಟೊಂದು ಒಳ್ಳೇದಂತ ಹೇಳಿ ತಿಳುವಳಿಕೆ ಐತಿ ಅಂತ ಅಂದ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ನಾನು ಕೂಡ ನೋಡ್ರಿ ಒಂದು ದೊಡ್ಡ ಸ್ಪೂನ್ಲೆ ಒಂದು ಮೂರು ಸ್ಪೂನರ ಆಗ್ತಾವೆ ಇವ ಮೆಂತ್ಯಕಾಳು. ಸೊ ಇವನ್ನ ನಾನು ಇಲ್ಲೇ ಹಾಕಾಕತ್ತೇನೆ ನೋಡ್ರಿ ಕೊಬ್ಬರಿ ಎಣ್ಣೆ ಒಳಗೆ.
ಇದಾದ ನಂತರ ಕಲೋಂಜಿ ಅಥವಾ ಈರುಳ್ಳಿ ಬೀಜ ಅಂತ ಕೂಡ ಕರೀತಾರೆ ಇದನ್ನು. ಕಲೋಂಜಿ ಅಂಥೇಳಿ ಒಂಥರ ನೋಡೋಕೆ ಕರಿ ಎಳ್ಳು, ಸೇಮ್ ಕರಿ ಎಳ್ಳ ಕಂಡಂಗೆ ಕಾಣ್ತಾವ, ಬಟ್ ಇವು ಡಿಫ್ರೆಂಟ್ ರೀ. ನೋಡ್ತಾ ಇರ್ಬೋದು ನೀವು, ಈ ಥರ ಇರ್ತಾವ. ಕಲೋಂಜಿ ಅಂತ ಕರೀತಾರೆ ನೋಡ್ರಿ ಇವನ್ನ. ಸೊ ಇದನ್ನು ಕೂಡ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಅಷ್ಟು ನಾನು ಇಲ್ಲೇ ಸೇರಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದ್ರ ನೆಕ್ಸ್ಟ್ ನಾನು ಬೆಟ್ಟದ ನೆಲ್ಲಿಕಾಯಿ, ನಾವು ಗುಡ್ಡದ ನೆಲ್ಲಿಕಾಯಿ ಅಂತ ಕರಿತೀವಿ ಅಥವಾ ಗುಡ್ ನೆಲ್ಲಿಕಾಯಿ ಅಂತ ಕರಿತೀವಿ, ಆಮ್ಲ ಅಂತ ಕರೀತಾರೆ ಹಿಂದಿ ಒಳಗೆ. ಸೊ ನೋಡ್ತಾ ಇರ್ಬೋದು ನೀವು ಇದನ್ನು, ಅಂದರೆ ಈ ಥರ ಇರ್ತೈತಿ ಗುಡ್ಡದ ನೆಲ್ಲಿಕಾಯಿ. ಈಗಂತೂ ಸೀಸನ್ ರೀ, ಎಲ್ಲ ಮಾರ್ಕೆಟ್ನಾಗೂ ಸಿಕ್ಕಾಪಟ್ಟೆ ಬಂದಾವೀಗ. ಸೊ ಆರಾಮಾಗಿ ಸಿಗ್ತಾವ ಅಂತ ಹೇಳ್ತೀನಿ. ಇದು ಕೂಡ ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು ಆಮ್ಲ. ಆಮ್ಲ ಪೌಡರನ್ನು ಯೂಸ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಇದನ್ನು ಒಂದು ಈಗ ಅದ್ರದ್ದು ಮೂರನ್ನು ಮೂರು ಬೆಟ್ಟದ ನೆಲ್ಲಿಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಇದಕ್ಕೆ ಸೇರಿಸ್ತೀನಿ ನೋಡಿರಿ. ಇದರ ನಂತರ ಇದು ದಾಸವಾಳದ ಎಲೆ. ಸೊ ದಾಸವಾಳದ ಎಲೆ ಏನಿರ್ತೈತಿ ಇದನ್ನು ನಾನು ಒಂದ್ರದಾಗ ಎರಡು ಭಾಗ ಮಾಡೀನಿ ಅಷ್ಟೆ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಅನುಕೂಲ ಆಗಲಿ ಅಂತ ಹೇಳಿ ಎಲೆ ಹಾಕಿದ್ರೆ ಸರಿ ಸಮ ಅನ್ಸಂಗಿಲ್ಲ ಬೇಯಿಸ್ಲಿಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಇದನ್ನು ಒಂದರಲ್ಲಿ ಎರಡು ಭಾಗ ಮಾಡಿದ್ದೀನಿ ನಾನು. ಇದು ಬಂದ್ಬಿಟ್ಟು ದಾಸವಾಳದ ಎಲೆ ನೋಡ್ರಿ. ಇದು ಕೂದ್ಲಿಕ್ಕೆ ತುಂಬಾ ಚಲೋ ಅಂತ ಹೇಳ್ತಾರೆ. ಸೊ ಹೀಗಾಗಿ ಇದನ್ನು ಕೂಡ ಹಾಕ್ತೀನಿ ನೋಡ್ರಿ ನಾನು ದಾಸವಾಳದ ಎಲೆನ. ಇದಾದ ನಂತರ ಸ್ನೇಹಿತರೆ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ. ನಾವೀಗ ಉಳ್ಳಾಗಡ್ಡಿ ಬೀಜನೂ ಹಾಕೇವಿ, ಕಲೋಂಜಿ ಅಂತ ಏನು ಹೇಳಿದೆ, ಬಟ್ ಹಸಿ ಉಳ್ಳಾಗಡ್ಡಿನ ತುಂಬಾ ಒಳ್ಳೆಯದು. ಅದಕ್ಕೋಸ್ಕರ ಪುಟಾಣಿದ ಎರಡು ಉಳ್ಳಾಗಡ್ಡಿನ ನಾನು ಈ ಥರ ಸ್ಲೈಸ್ ಮಾಡಿ ಕೂಡ ಸೇರಿಸ್ತಾ ಇದ್ದೀನಿ ನೋಡ್ರಿ. ಮತ್ತು ದಾಸವಾಳದ ಎಲೆ ಹಾಕಿದ ಮೇಲೆ ದಾಸವಾಳದ ಹೂವು ಹಾಕಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ, ಇದು ಕೂಡ ತುಂಬಾ ಒಳ್ಳೇದು. ದಾಸವಾಳದ ಹೂವು ಯಾವ ಕಲರಲ್ಲಿದ್ದರೂ ನಡೀತದ, ರೆಡ್ ಐತಿ, ವೈಟ್ ಇದ್ರಂತೂ ಇನ್ನೂ ಚಲೋ. ಸೊ ಯಾವ ದಾಸವಾಳ ಆದ್ರೂ ಅಷ್ಟೇ ಒಳ್ಳೇದನ. ಸೊ ಫ್ರೆಶ್ ಆಗಿ ಎರಡು ಅದಾವ ಇವತ್ತು. ಅದ್ರ ಜೊತೆಗೆ ನಾನು ನಿನ್ನೆ ದೇವರಿಗೆ ಎರ್ಸಿದಂಥ ಹೂ ಕೂಡ ಹಾಕ್ತಾಯಿದ್ದೀನಿ. ಸೊ ದೇವ್ರ ಅನುಗ್ರಹನೂ ಇರಲಿ. ಸೊ ಎರಡೂ ನಾನೀಗ ಇವನ್ನ ಹಾಕ್ತೇನೆ ನೋಡ್ರಿ. ದಾಸವಾಳದ ಹೂನು ಕೂಡ ನಾನು ಸೇರಿಸ್ತೀನಿ.
ಇದೆಲ್ಲ ಆದಮೇಲೆ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವೇರಾ. ನೋಡ್ತಾ ಇದ್ದಾರಲ್ಲ ಅಲ್ವೇರಾ. ಸೊ ಇದಂತೂ ಎಷ್ಟು ಉತ್ತಮ ನಮ್ಮ ತಲೆ ಕೂದಲಿಗಾಗಿರ್ಬೋದು, ಸ್ಕಿನ್ನಿಗಾಗಿರ್ಬೋದು, ಭಾಳನ ಒಳ್ಳೇದ್ರಿ ಅಲ್ವೇರಾ. ಸೊ ಇದ್ರೊಳಗೆ ಭಾಳ ಔಷಧೀಯ ಒಂದು ಗುಣಗಳದಾವ, ಅದಕ್ಕೋಸ್ಕರ ನಾನು ಇದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಬಟ್ ಏನಂದ್ರೆ ಸಣ್ಣಗೆ ಕಟ್ ಮಾಡಿ ಹಾಕೋಣಂತ ಸ್ನೇಹಿತರೆ. ಅಲ್ವೇರಾ ಏನು ಮಿಸ್ ಮಾಡಿದ್ರು ಇದನ್ನಂತೂ ಮಿಸ್ ಮಾಡೋಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೇನೆ ನೋಡ್ರಿ. ನೋಡ್ರಿ ಈ ಥರ ಕಟ್ ಮಾಡೇನಿ ಸ್ನೇಹಿತರೆ. ನಾವು ಲವಳು ಸರ ಅಂತ ಕರಿತೀವಿ ಅಲ್ವೇರಾ. ಸೊ ಇದನ್ನು ಹಾಕೋಣಂತ. ಎಲ್ಲ ವಸ್ತು ನಾನು ಹಾಕಿದೆ, ಇನ್ನು ಒಂದು ಬಾಕಿ ಐತಿ, ಅದನ್ನು ಕೂಡ ಸೇರಿಸ್ತೀನಿ. ಇದನ್ನು ಮಿಕ್ಸ್ ಮಾಡೋಣ ಫಸ್ಟ್. ಏನಿರ್ಬೋದು ಸ್ವಲ್ಪ ಹೊತ್ತು ಗೆಸ್ ಮಾಡಿರಿ, ಏನು ಬಿಟ್ಟಿನಿ ನಾನಂತ. ಅದು ಕೂಡ ಭಾಳ ಅಂದ್ರೆ ಭಾಳ ಉತ್ತಮ ನಮ್ಮ ಕೂದಲಿನ ಒಂದು ಸುಂದರತೆಗೆ. ಅದನ್ನು ಕೂಡ ಹಾಕ್ಬಿಡ್ತೀನಿ. ಕರಿಬೇವು, ಹೌದು ಸ್ನೇಹಿತರೆ, ಕರಿಬೇವನ್ನು ಬಹಳ ಅಂದ್ರೆ ಭಾಳ ಚಲೋ ನಮ್ಮ ಕೂದಲಿಗೆ. ಕೂದಲನ್ನ ಕಪ್ಪು ಮಾಡಿಸ್ತೈತೆ ಅಂತ ಹೇಳ್ಬೋದು, ಕಪ್ಪಾಗಿರ್ತೈತೆ ಅಂತ ಹೇಳ್ಬೋದು. ಅದಕ್ಕೆ ಕೂದಲು ಕಪ್ಪಾಗಿ ಇರ್ಬೇಕನ್ನೋಕೆ ಹೆಲ್ಪ್ ಮಾಡ್ತೈತಿ ಕರಿಬೇವಿನ ಸೊಪ್ಪು. ನಾ ಅದನ್ನು ಸ್ವಚ್ಛಗೆ ತೊಳೆದು ಆರಿಟ್ಟಿದ್ದೆ ನೋಡಿದ್ರಿ ನೀವು. ಸೊ ನಾನು ಇದಕ್ಕಂತ ಅಲ್ಲ, ಯಾವಾಗಲೂ ಅಡುಗೆಗಾದ್ರೂ ಅಷ್ಟೇ ತಂದ ತಕ್ಷಣ ತೊಳೆದು ಹಾಕ್ಕೊಂಡು ಇಟ್ಕೊಂಡಿರ್ತೀನಿ. ಈ ಥರ ಬಿಡಿಸಿ ನೋಡಿರಿ ಕರಿಬೇವಿನ ಸೊಪ್ಪು. ಇದೆಲ್ಲ ಏನೈತಲ್ಲ, ಒಂದು ಸಣ್ಣ ಉರಿಯೊಳಗೆ ಆರಾಮಾಗಿ ಒಂದು ಅರ್ಧ ತಾಸರ ಇದನ್ನು ಕುದಿಸೋಣಂತ. ಚೆನ್ನಾಗಿ ಎಲ್ಲ ನಾವೇನು ಹಾಕೀವಿ ಪದಾರ್ಥ ಅದರೊಳಗಿನ ಎಲ್ಲ ಸತ್ವಗಳು ಏನದಾವಲ್ಲ ಎಣ್ಣೆ ಒಳಗೆ ಬಿಟ್ಕೋತಾವ. ಏನಿಲ್ಲ, ಈಗೆಲ್ಲ ಹಾಕ್ಬಿಟ್ವೆಲ್ಲ ಒಂದು ಸಿಮ್ ಒಳಗಿಟ್ಟು ನೀವು ಬೇಕಾದಂಗೆ ನಿಮ್ಮ ಕೆಲಸ ಮಾಡಿಕೊಡ್ರಿ, ಅದು ಆರಾಮಾಗಿ ಅಲ್ಲೇ ಎಲ್ಲನೂ ಕುದೀತಿರ್ತೈತಿ. ಸಣ್ಣ ಉರಿ ಒಳಗೆ ನಾವು ಎಷ್ಟು ಚೆನ್ನಾಗಿ ಇದನ್ನೆಲ್ಲನೂ ಕುದಿಸ್ಕೋತೀವಿ, ಇದಕ್ಕೊಂದು ಟೈಮ್ ಕೊಡ್ತೀವಿ. ನಮ್ಗೆ ಒಂದು ಉತ್ತಮವಾದ ಮನ್ಯಾಗನ Herbal hairoil ಸಿಗ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು, ಎಲ್ಲನೂ ಹಾಕೀನಿ ಆರಾಮಾಗಿ ಇದೆಲ್ಲನೂ ಕುದೀಲಿ. ಇದನ್ನಿಷ್ಟ ಮಿಕ್ಸ್ ಮಾಡಿ ನಾನು ಬಿಟ್ಬಿಡ್ತೀನಿ. ಬಿಟ್ಟು ಒಂದು ಅರ್ಧ ತಾಸು ಆದಮೇಲೆ ನೋಡೋಣಂತ ಸ್ನೇಹಿತರೆ. ಸೊ ನಾ ಎಲ್ಲ ಮಿಕ್ಸ್ ಮಾಡಿದೆ ನೋಡ್ರಿ, ಇದು ಆರಾಮಾಗಿ ಬಾಯ್ಲ್ ಆಗಲಿ. ನಾ ಹೇಳ್ದಾಗೆ ಆದಷ್ಟು ಕಬ್ಬಿಣದ ಒಂದು ಪಾತ್ರೆ ಇದ್ರೆ ಅದ್ರೊಳಗೆ ಮಾಡ್ಕೊಳ್ರಿ. ಇದ್ರೊಳಗೂ ಐರನ್ ಕಂಟೆಂಟ್ ಇರ್ತೈತಲ್ಲ, ಚಲೋ ಅಂತ ಹೇಳಿ ಕಬ್ಬಿಣದ ಪಾತ್ರೆ. ಇಲ್ಲಪ್ಪ ಅಂದ್ರೆ ಒಂದು ದಪ್ಪ ತಳದ ಪಾತ್ರೆ ತೊಗೊಳ್ರಿ, ಯಾಕಂದ್ರೆ ಇದೆಲ್ಲ ಇದಾಗಬೇಕಲ್ಲ, ಹಿಂಗಾಗಿ ಒಂದು ದಪ್ಪ ತಳದ ಪಾತ್ರೆ ತೊಗೊಂಡು ಅದ್ರೊಳಗೆ ನಾವು ಇದನ್ನು ಈ ಥರ ಬಾಯ್ಲ್ ಮಾಡ್ಕೊಳ್ರಿ. ಬಟ್ ಫ್ಲೇಮ್ ಮಾತ್ರ ತೋರಿಸ್ತೇನೆ ನಿಮ್ಗೆ ಎಷ್ಟೈತೆ ಅಂತ ಹೇಳಿ.
ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ನೋಡ್ರಿ ಎಷ್ಟೊಂದು ಸಣ್ಣ ಇಟ್ಟಿನಿ ನಾನು ಫ್ಲೇಮನ್ನು. ಸೊ ಅದೇ ರೀತಿ ಇದನ್ನು ಇಡ್ಬೇಕು ನೋಡ್ರಿ ಸ್ನೇಹಿತರೆ. ನೋಡ್ರಿ ಒಂದು ಇಪ್ಪತ್ತು ನಿಮಿಷದ ಮೇಲೆ ಆಯ್ತು ಈಗ. ಕ್ವಾಂಟಿಟಿನೂ ಕಡಿಮೆ ಆಗೈತೆ, ನೋಡ್ತಾ ಇರ್ಬೋದು ನೀವು ಎಷ್ಟು ಉಪ್ಪರಿತ್ತು ಮೇಲೆ. ಸೊ ಇದು ಪರಿಮಳ ಎಷ್ಟು ಚಂದ ಬರಾಕತೈತಂದ್ರೆ ಮನೆ ತುಂಬ ಇದೆಲ್ಲದ್ರದ್ದು ಮೆಂತ್ಯ, ಕರಿಬೇವು, ಆಮ್ಯಾಗ ಎಲ್ಲನೂ ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ ಪರಿಮಳ ಬರತೈತಿ. ಆಮ್ಯಾಗ ಕಲರ್ ನೋಡ್ರಿ, ಎಣ್ಣೆ ಕಲರು ಚೇಂಜ್ ಆಗೈತಿ, ನೋಡ್ತಾ ಇರ್ಬೋದು, ಒಂಥರ ಗ್ರೀನಿಶ್ ಆಗೈತಿ. ಸೊ ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಇರಲಿ ಅಂತ ಅಂದ್ಕೊಂಡೆ ನಾನು, ಯಾಕಂದ್ರೆ ಇನ್ನೂ ಚಲೋ ಬರ್ತೈತೆ ಅಂತೇಳಿ. ನೋಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಇಷ್ಟು ಪರಿಮಳ ಇಷ್ಟು ಚಂದ ಬರತೈತಿ, ಮಸ್ತ್ ಬರತೈತಿ ನೋಡ್ರಿ. ಮೆಂತೆ ಎಷ್ಟು ಚಂದ ಬ್ರೌನ್ ಆಗ್ಯಾವ. ಈ ಕಡೆ ಎಲ್ಲ ಅರ್ವಿ ಒಗೆದು ಹಾಕಿದ್ಲ ಕಾವೇರಿ, ಅರ್ವಿ ಒಗೆದು ಹಾಕಿ ಸ್ವಲ್ಪ ಮಲ್ಕೊಂಡಿದ್ದಾಳೆ. ಹೊರಗೆ ಹೋಗಿ ಲಘು ಬಂದ್ವಿ. ಬಂದಾದ ನಂತರ ಆಕಿ ಬಟ್ಟೆ ನೆನೆಸಿಟ್ಟಿದ್ಲ, ಮೊದಲು ಬಟ್ಟೆನ ತೊಳೆದು ಹಾಕಿದ್ಲ. ನಾನು ಒಂಚೂರು ಅದನ್ನು ಮಾಡಿದೆ ನೋಡ್ರಿ, ನೋಡ್ತಾ ಇರ್ಬೋದು.
ಮತ್ತು ಕಾರ್ ಬಗ್ಗೆ ಕೇಳಿದ್ರಿ, ಹೇಳಿದೆ ನಿಮ್ಗೆ. ಮತ್ತು ನೆಕ್ಸ್ಟ್ ಡೇ ನಾ ಹೋಗಿದ್ದೆ ಫೈನಾನ್ಸಿಗೆ. ಎಷ್ಟೊಂದು ರಿಕ್ವೆಸ್ಟ್ ಕೂಡ ಮಾಡಿಕೊಂಡೆ ನಾನು ಮ್ಯಾನೇಜರ್ ಅವ್ರ ಹತ್ರ, ನನಗೆ ಅದನ್ನು ರೀಲೋನ್ ಮಾಡಿರಿ ಅಥವಾ ರಿನ್ವಲ್ ಮಾಡಿಕೊಡ್ರಿ ಲೋನ, ನಾನು ಇದನ್ನು ಮಾಡ್ತೀನಿ ಅಂತ ಹೇಳಿ. ಬಟ್ ಅವರು ಒಪ್ತಾನೆ ಇಲ್ಲ. ಇಲ್ಲ, ಇಷ್ಟು ಕ್ಲಿಯರ್ ಮಾಡಿರಿ, ಮುಂದೆ ವಿಚಾರ ಮಾಡೋಣ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ಸ್ವಲ್ಪ ಆಗೋದಲ್ಲ, ಯಾಕಂದ್ರೆ ಸಣ್ಣ ಪುಟ್ಟ ಅಮೌಂಟ್ ಅಲ್ಲ. ಹೀಗಾಗಿ ಭಾಳ ಅಂದ್ರೆ ಭಾಳ ಬೇಜಾರ್ದಾಗದೇನೆ ನೋಡಿರಿ ಸ್ನೇಹಿತರೆ ನಾನಂತೂ.
ಹಲೋ ಸ್ನೇಹಿತರೆ, ನೋಡಿರಿ ಕ್ವಾಂಟಿಟಿ ಎಷ್ಟಾಗೈತಿ ಗೊತ್ತಾಗ್ತಾ ಇರ್ಬೋದು. ಅರ್ಧ ತಾಸು ಆಯ್ತು ನೋಡಿರಿ ಸ್ನೇಹಿತರೆ. ಸೊ ಅರ್ಧ ತಾಸು ಇಷ್ಟ ಸಿಮ್ ಒಳಗೆ ನಾನು ಬಾಯ್ಲ್ ಮಾಡೇನಿ. ಮತ್ತು ಇದೆಲ್ಲ ಫುಲ್ ಬಂದಿತ್ತು ನೋಡಿದಿರಿ ನೀವು. ಸೊ ಎಲ್ಲನೂ ಈಗ ಕುದ್ದು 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 ಎಷ್ಟಾಗ್ಯದ ನೋಡ್ತಾ ಇರ್ಬೋದು. ಮತ್ತು ಕಲರ್ ನೋಡ್ರಿ, ಎಣ್ಣೆದ ತೋರಿಸ್ತಾ ಇದ್ದೀನಿ, ಫುಲ್ ಗ್ರೀನಿಶ್ ಆಗ್ಯದ ನೋಡ್ರಿ, ನೋಡ್ತಾ ಇದ್ದೀರಿ ಅಂದ್ಕೊಳ್ತೀನಿ. ಸೊ ಈಗ ಇದನ್ನು ಆಫ್ ಮಾಡ್ಬೇಕು ನಾನೀಗ. ಸೊ ಇದನ್ನು ಆಫ್ ಮಾಡ್ತೀನಿ ನೋಡ್ರಿ ಸ್ನೇಹಿತರ. Welcome back friends. So ಸಾಯಂಕಾಲ ನೋಡ್ರಿ, ಅದೆಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆದೆಲ್ಲ ಬ ಬಸಲ್ಲಿಗಿಟ್ಟು ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಾ ಕಸ ತೆಗೆದು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿದೆ ನೋಡ್ರಿ. ಒಂದೆರಡು ಪಾತ್ರೆ ಇದ್ವು, ಅವನು ತೊಳೆದೆ.
ಸೊ ಬರ್ರಿ, ಕೊಬ್ಬರಿ ಎಣ್ಣೆ ಯಾವ ರೀತಿ ರೆಡಿ ಆಗೈತಿ ನೋಡೋಣಂತ. ಸ್ನೇಹಿತರೆ, ಈ ಕಡೆ ಅಡುಗೆ ಮನೆ ಕಡೆ ಬಂದರೆ ಹೇಳ್ದೆ ನಿಮ್ಗೆ, ಇದ್ದಷ್ಟು ಪಾತ್ರೆನೂ ತೊಳ್ಕೊಂಬಿಟ್ಟೆ. ತೊಳೆದು ಕಸ ಹೊಡೆದು ನಾನು ಫ್ರೆಶಪ್ ಆಗಿ ದೇವ್ರ ಮುಂದೆ ದೀಪನೂ ಹಚ್ಚಿದೆ. ಈಗ ಬರ್ರಿ, ಈಗ ನೋಡ್ರಿ ಈ ಥರ ಒಂದು ಸಾನ್ಗಿ ಏನು ಜಾಳ್ಗಿ ಬರ್ತಾವಲ್ರಿ ಇವು, ಇದ್ರೊಳಗೆ ನಾ ಎಲ್ಲನೂ ಹಾಕಿ ಬಸ್ಲಿ ಇಕ್ಕಿ ಇಟ್ಟಿದ್ದೆ ನಾನು. ಸೊ ನೋಡಿರಿ, ಎಲ್ಲ ಸಿಸ್ ಎಲ್ಲ ಬಸ್ತೈತೆ ನೋಡ್ರಿ ಎಣ್ಣೆ. ನೋಡ್ತಾ ಇರ್ಬೋದು, ಒಂದು ಡ್ರಾಪು ಬೀಳಾಕತ್ತಿಲ್ಲ. ಆ ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇರ್ಬೋದು ನಿಮಗೆ, ಮಸ್ತಾಗಿ ಬಂದೈತಿ ಕೊಬ್ಬರಿ ಎಣ್ಣೆ. ಇದನ್ನು ಈಗ ನಾನು ಒಂದು ಗ್ಲಾಸ್ ಜಾರಿಗೆ ಹಾಕಿ ಇಟ್ಕೋತೀನಿ ಸ್ನೇಹಿತರೆ. ನೋಡಿರಿ, ಇದು ಕಿಸಾನ್ ಜಾಮ್ ಬಾಟ್ಲ ಗ್ಲಾಸಿಂದ ಬರ್ತೈತಿ, ನಿಮ್ಗೆ ಗೊತ್ತನೇ ಐತಿ. ಸೊ ನನಗೆ ಈ ಥರದ ಗ್ಲಾಸಿಂದ ಬಾಟ್ಲ್ಸ್ ಭಾಳ ಇಷ್ಟ ಎಲ್ಲನೂ ಸ್ಟೋರ್ ಮಾಡೋಕೆ. ಯಾಕಂದ್ರೆ ಮೇನ್ ಅಂದ್ರೆ ಇವು ಟ್ರಾನ್ಸ್ಪರೆಂಟಾಗಿ ಅದ್ರೊಳಗೆ ಏನದಾವ ಅನ್ನೋದು ಕಂಡು ಬಿಡ್ತಾವೆ ಮೇನಾಗಿ, ಮತ್ತು ಇದು ಚಲೋನೂ ಇರ್ತಾವೆ ಇದ್ರೊಳಗೆ ಇಟ್ಟರೆ. ಹೀಗಾಗಿ ನಾನು ಇವನ್ನ ಒಟ್ಟನು ಚಲ್ಲಂಗೇನ ಇಲ್ಲ, ಯೂಸ್ ಮಾಡ್ತೀನಿ ನಾನು. ಡಾಬರ್ ಹನಿ ಬಾಟ್ಲ್ಸ್ ಆಗಿರ್ಬೋದು, ಇವು ಆಗಿರ್ಬೋದು, ನಾನು ಒಟ್ಟನು ಏನು ವೇಸ್ಟ್ ಮಾಡೋಂಗಿಲ್ಲ ನೋಡ್ರಿ. ಯಾರಿಗೆ ಕೊಡೋಂಗೇನೂ ಇಲ್ಲ ಕೇಳಿದರೆ. ನನಗಿಷ್ಟ ಗ್ಲಾಸ್ ಬಾಟ್ಲ್ಸ್ ಇಷ್ಟ. ಸೊ ಈಗ ಇದು ಅಂದ್ರೆ ನಾವು ಎದ್ರಾಗ ಹಾಕ್ತೀವಲ್ಲ ಅದು ಒಂಚೂರು ನೀರು ಇರಬಾರ್ದು ರೀ, ಫುಲ್ ಡ್ರೈ ಇರ್ಬೇಕು. ಆ ಥರ ನೋಡ್ಕೊಂಡು ಹಾಕ್ಕೊಳ್ರಿ. ಸೊ ಇದನ್ನು ನೋಡಿರಿ, ನಾವು ಇದನ್ನು ಬೇಕಿದ್ರೆ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿ ಒಂದು ಸ್ವಲ್ಪ ಹೇರಿಗೆ ಅಪ್ಲೈ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಬೋದು. ಆ ಥರನೂ ಇದನ್ನು ಯೂಸ್ ಮಾಡ್ಬೋದು. ನಾ ಏನು ಆ ಥರ ಯೂಸ್ ಮಾಡೋಂಗಿಲ್ಲ, ಇದನ್ನು ತೆಗೆದುಬಿಡ್ತೀನಿ. ಯಾಕಂದ್ರೆ ಇದ್ರಾಗಿಂದ ಫುಲ್ ಕಂಪ್ಲೀಟಾಗಿ ಎಣ್ಣೆ ಸಿಕ್ಕೈತೆ ನನಗೆ. ಇದನ್ನು ತೆಗೆದು ಬಿಡ್ತೀನಿ ಸ್ನೇಹಿತರೆ. ಈ ಎಣ್ಣೆ ಏನೈತೆ ನೋಡಿರಿ, ಇದನ್ನು ನಾನು ಮತ್ತೊಂದು ಸರಿ ಶೋಧಿಸ್ತೇನೆ. ಈ ಥರದ ಚಾ ಸೊಸು ಸಾನ್ಗೆ ಅಂತೀವಿ ನಾವು ಇದಕ್ಕೆ. ಈ ಥರದ್ದು ಸಣ್ಣದಿದ್ದರೆ ಇಟ್ಕೊಂಡು ಇನ್ನೊಂದು ಸರಿ ಶೋಧಿಸ್ಕೊಂಬಿಟ್ರೆ ಇನ್ನೂ ನೀಟಾಗಿ ಬರ್ತೈತೆ ಅಂತ ಹೇಳಿ hairoil ನೋಡ್ತಾ ಇರ್ಬೋದು. ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸರ ನಾನು ಇದನ್ನು ಬಾಯ್ಲ್ ಮಾಡೀನಿ ಎಣ್ಣೆನ. ಇದನ್ನು ನಾವು ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಇದನ್ನು ನಾವು ಕೂದಲದ ಬೇರಿಗೆ ಬೇರಿಗೆ ಸ್ಕಾಲ್ಪ್ ಅಂತೀವಲ್ಲ, ಸ್ಕಾಲ್ಪಿಗೆ ಅಪ್ಲೈ ಮಾಡಬೇಕು. ಅದನ್ನು ಸಾಧ್ಯ ಆದ್ರೆ ನಾನು ವಿಡಿಯೋ ಮಾಡ್ತೀನಿ, ನನ್ನ ಮಗಳಿಗೆ ಹಚ್ಚು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿರಿ, ಎಲ್ಲ ಎಣ್ಣೆ ತೆಗೆದೆ ಒಂಚೂರು ನೋಡಿರಿ ಕಸರು ಟೈಪ್ ಮಾತು ಬಂದಿರ್ತೈತಿ, ಪರವಾಗಿಲ್ಲ, ಈಗಂತೂ ತೆಗೆದ್ವಲ್ಲ. ಸೊ ನೋಡ್ತಾ ಇರ್ಬೋದು, ಒಂದು ಟೂ ಹಂಡ್ರೆಡ್ ಎಮ್ ಎಲ್ ಅನ್ಬೋದು ನೋಡಿರಿ. ಈ ಬಾಟ್ಲ್ ಫುಲ್ ಆತ ಆಲ್ಮೋಸ್ಟ್.
ನೋಡ್ರಿ, ಆದಿವಾಸಿ ಎಣ್ಣೆ, ಆ ಎಣ್ಣೆ, ಹರ್ಬಲ್ ಎಣ್ಣೆ ಅಂತಾರೆ, ನಾವು ಮನ್ಯಾಗ ಮಾಡ್ಕೋಬೋದು ನೋಡ್ರಿ ಮಸ್ತಾಗೆ. ಸೊ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಂಬಿಟ್ರೆ ಆಯ್ತು, ನಮ್ಗೆ ಯಾವಾಗ ಬೇಕಾವಾಗ ಯೂಸ್ ಮಾಡ್ಬೋದು. ಹಾಗೇನ ಸ್ನೇಹಿತರೆ, ನಾ ಇದ್ರ ಮ್ಯಾಗಿಂದ ರ್ಯಾಪ್ ತೆಗಿಯತ್ತೇನೆ ನೋಡ್ರಿ. ಅಂದ್ರೆ ಎಕ್ಸಾಕ್ಟ್ ನಿಮ್ಗೆ ಕಲರ್ ತೋರಿಸ್ಬೇಕಂತ ಹೇಳಿ ಯಾವ ರೀತಿ ಬಂದೈತಿ ಆಯಿಲ್ ಕಲರ್ ಅಂಥೇಳಿ. ಇದನ್ನ ಮ್ಯಾಗಿಂದ ರ್ಯಾಪರ್ ಏನೈತಲ್ಲ ಇದನ್ನು ಬಿಚ್ಚಿಬಿಡ್ತೇನೆ ನೋಡ್ರಿ ನಾನು. ನೋಡ್ರಿ ತೆಗ್ದೆ, ನೋಡ್ತಾ ಇದ್ರಲ್ಲ ಯಾವ ರೀತಿ ಕಲರ್ ಬಂದೈತೆ ಅಂಥೇಳಿ. ನಾನಂತೂ ಹ್ಯಾಪಿ ಆದೆಪ್ಪ, ನನಗೆ hairoil ರೆಡಿ ಆಯ್ತು, ಅದು ಮೇನ್ ಆಗೈತಿ. ಯಾಕಂದ್ರೆ ಮೊದಲಿಂದನೂ ನನ್ನ ಕೂದಲ ನೋಡ್ತಾನೆ ಇರ್ತೀರಿ ನೀವು. ಮೊದ್ಲು ಈ ಥರ ಮಾಡ್ತಿದ್ದೆ ನಾನು, ನಿಮ್ಗೆ ಒಂದ್ಸರಿ ಶೇರ್ ಕೂಡ ಮಾಡಿ ನಾನು. ಈಗ ಭಾಳ ದಿವಸ ಆಗಿತ್ತು ಬಿಟ್ಬಿಟ್ಟಿದ್ದೆ ಸ್ನೇಹಿತರೆ. ಕೂದಲ ಅಂತೂ ಹೇಳೋದೇ ಬೇಡ, ಅಷ್ಟೊಂದು ಹೇರ್ಸ್ ರಫ್ ಆಗ್ಯಾವ, ಆಮ್ಯಾಗ ಸಾಕಷ್ಟು ಡ್ಯಾಮೇಜ್ ಆಗ್ಯಾವ. ಅದ್ರ ಜೊತೆಗೆ ಏನಂತೀರಿ ನೀವು, ವ್ಯಾಲ್ಯೂಮ್ ಕೂಡ ಕಡಿಮೆ ಆಗ್ಯಾವ. ಅಂದ್ರೆ ಅಷ್ಟೊಂದು ಹೇರ್ ಫಾಲ್ ಕೂಡ ಆಗೈತೆ ನನಗೆ. ಅದಕ್ಕೆ ಮತ್ತು ನಾನು ಏನು ಮಾಡಿದೆ, ಇಲ್ಲಪ್ಪ ಮಾಡೇಬೇಕು ಇದನ್ನು hairoil ಇನ್ನೊಂದು ಸರಿ ಅಂಥೇಳಿ. ಸೊ ನೀವು ಸಾಧ್ಯ ಆದ್ರೆ ನಿಮಗೆ ಬೇಕಿದ್ರೆ ಇಂಟ್ರೆಸ್ಟ್ ಇದ್ರೆ ರೆಡಿ ಮಾಡಿಕೊಡ್ರಿ hairoil. ಭಾಳನ ಒಳ್ಳೇದು, ಒಂಥರ ಆಯುರ್ವೇದಿಕ್ ಇದೆ, ಏನು ಸೈಡ್ ಎಫೆಕ್ಟ್ಸ್ ಏನು ಬರೋದಲ್ಲ, ಒಳ್ಳೇದಾಗ್ತೈತಿ ಹೊರತು ಏನು ಕೆಟ್ಟದ್ದಾಗಂಗಿಲ್ಲ. ಸೊ ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ ಅಪ್ಲೈ ಮಾಡಿಕೊಡ್ರಿ. ಯಾಕಂದರೆ ಹೆಣ್ಮಕ್ಳಿಗೆ ಕೂದಲನ ಒಂದು ಸೌಂದರ್ಯ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕೂದಲ ಇರ್ತಾವೋ ಅಷ್ಟು ಮಸ್ತ್ ಕಾಣ್ತೀವಿ ನಾವು. ನನಗಂತೂ ತುಂಬ ಇಷ್ಟ ನನ್ನ ಕೂದಲು. ಒಂಥರ ಏನಂದರೆ ಹೊಟ್ಟೆ ಬ್ಯಾನಿನ ಹತ್ತು ಬಿಡ್ತೈತಿ ಕೂದಲು ಉದ್ರಾಕತ್ತು ಅಂದ್ರೆ. ಅದಕ್ಕೋಸ್ಕರ ಇದನ್ನು ಬಿಡೋದು ಬಿಟ್ಟು ಮಾಡ್ಕೊಂಡೇನಿ, ನೀವು ಮಾಡಿಕೊಡ್ರಿ ಸ್ನೇಹಿತರೆ. ಸರಿ, ಮತ್ತೆ ಸಿಗೋಣಂತ.